ಉಡುಪಿ ಜಿಲ್ಲಾ ಯುವ ಮೋರ್ಚಾ ಹಾಗೂ ಕಾರ್ಯಕ್ರಮವು ಪ್ರಾರಂಭವಾಗಿದೆ. ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಪಿ ವಿಲಾಸ್ ನಾಯ್ಕ್, ಹಿರಿಯರಾಗಿರ್ತಕ್ಕಂತಹ ನಗರ ಬಿಜೆಪಿಯ ಪ್ರಧಾನ ಶ್ರೀ ಬಿ ರವಿ ಅಮೀನ್ ಮತ್ತೆ ಪಕ್ಷದ ಎಲ್ಲ ಹಾಗೂ ನೆರೆದಿರ್ತಕ್ಕಂತಹ ಎಲ್ಲ ಯುವ ಮೋರ್ಚಾ ಹಾಗೂ ಭಾರತ ಶಶಾಂಕ್ ಶಿವತ್ತಾಯ ಹಾಗೂ ಎಲ್ಲ ಕಮಲ್ ಕ್ಲಬ್ನ ಯುವ ಸದಸ್ಯ ಸಂಧ್ಯಾ ನಾಯಕ್ ಇವರು.
ಸನ್ಮಾನ್ಯ ಜಿಲ್ಲೆಯ ಜನತೆಗೆ ಉತ್ತರಿಸುವಂತ ಕಾಲ ಬಂದಿದೆ. ಯಾವತ್ತೂ ಕೂಡ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೇ ರಾಜಕಾರಣಿಗಳು ಇಂತಹ ಒಂದು ಆಪಾದನೆಗಳನ್ನ ಹೊತ್ತುಕೊಂಡು ಕೂತದಿಲ್ಲ, ಅಥವಾ ಅಂತ ಆಪಾದನೆಗಳು ಅವರ ಮೇಲೆ ಬಂದದಿಲ್ಲ. ಇವತ್ತು ಸನ್ಮಾನ್ಯ ಕೇಂದ್ರ ಸರ್ಕಾರದ ಸಚಿವರಾಗಿರುವ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ಮೊನ್ನೆ ಮಂಗಳೂರಿನಲ್ಲಿ ಅವರ ಪಕ್ಷದ ಸಭೆಗಳಲ್ಲಿ ಮಾತನಾಡ್ತಾ ಹೇಳಿದರು, ನಮ್ಮಲ್ಲಿ ಭ್ರಷ್ಟರಿದ್ದವರಿಗೆ ನಾವು ಅವಕಾಶವನ್ನು ಕೊಡುವುದಿಲ್ಲ, ಭ್ರಷ್ಟರಿಗೆ ಈ ಬಾರಿ ಚುನಾವಣೆಯಲ್ಲಿ ಅವಕಾಶ ಸ್ಪರ್ಧೆ ಇಲ್ಲ, ಭ್ರಷ್ಟಾಚಾರ ಮುಕ್ತ ವ್ಯಕ್ತಿಗಳನ್ನು ಮಾತ್ರ ಆಯ್ಕೆ ಮಾಡುತ್ತೇವೆ ಎಂಬುದಾಗಿ. ಒಂದು ಕಡೆ ವೀರಪ್ಪ ಮೊಯ್ಲಿಯವರು ಈ ಮಾತುಗಳನ್ನು ಹೇಳುತ್ತಿದ್ದಾಗ, ಮತ್ತೊಂದು ಕಡೆ ದೇಶದ ಸಾರ್ವಭೌಮ ಸಂಸತ್ತಿನಲ್ಲಿ ಮಮತಾ ಬ್ಯಾನರ್ಜಿಯವರ ಸಂಸತ್ ಸದಸ್ಯರು, ಸಮಾಜವಾದಿ ಪಕ್ಷದ ಸಂಸತ್ ಸದಸ್ಯರು, ಆನಂತರ ಇವತ್ತು ನಮ್ಮ ಮಾಯಾವತಿಯವರ ಪಕ್ಷದ ಸಂಸತ್ ಸಮಾಜವಾದಿ ಬಹುಜನ ಸಮಾಜ ಪಕ್ಷದ ಸಂಸತ್ ಸದಸ್ಯರು, ಅದರೊಟ್ಟಿಗೆ ಭಾರತೀಯ ಜನತಾ ಪಕ್ಷದ ಸಂಸತ್ ಸದಸ್ಯರು ವೀರಪ್ಪ ಮೊಯ್ಲಿ ಅವರ ಮೇಲೆ ಗಂಭೀರವಾದ ಆರೋಪವನ್ನ ದೇಶದ ಸಾರ್ವಭೌಮ ಸಂಸತ್ತಿನಲ್ಲಿ ಮಾಡಿದ್ದಾರೆ. ಕೇವಲ ಮಾಡಿದಲ್ಲ, ತನ್ನ ಪ್ರಧಾನಮಂತ್ರಿಯವರ ಎದುರಿನಲ್ಲಿ, ಇನ್ನಿತರ ಎಲ್ಲ ಕಾಂಗ್ರೆಸ್ ಪಕ್ಷದ ಧುರೀಣರ ಎದುರಿನಲ್ಲಿ ಸಂಸತ್ತಿನಲ್ಲಿ ಮಾಡಿದಂತಹ ಆಪಾದನೆ ಯಾವತ್ತೂ ಕೂಡ ಸಂಸತ್ತಿನಲ್ಲಿ ಮಾಡಿದಂತಹ ಆಪಾದನೆ ಆಪಾದನೆ ಆಗಿರುವುದಿಲ್ಲ. ಅದರಲ್ಲಿ ಗಂಭೀರವಾದಂತಹ ತಿರುಳು ಇರುತ್ತದೆ. ಅದನ್ನ ಬಹುಶಃ ಯಾರು ಕೂಡ ತಿರಸ್ಕಾರ ಮಾಡುವಂತಿಲ್ಲ. ಆಪಾದನೆ.